ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಆ ಪಂಚಮವೇದ ರಿಲೀಸ್ ಆಗಿದ್ದ ವಾರದಲ್ಲೇನೆ ಕನ್ನಡ ಚಲನಚಿತ್ರ ಪತ್ರಕರ್ತರ ಪರಿಷತ್ ಒಂದಿತ್ತಲ್ಲಿ ಮೈಸೂರು ಬ್ಯಾಂಕ್ ಹತ್ರ. ಆವಾಗ ಸುಬ್ಬರಾವ್, ನಾರಾಯಣ ಸ್ವಾಮಿ, ಈ ಅಶ್ವಥ್ ನಾರಾಯಣ ಅವರು ಇದ್ರು, ಎಲ್ಲರೂ, ವಿಜಯಮ್ಮ ಎಲ್ಲ. ಅವ್ರು ಇಡೀ ನಮ್ಮ ತಂಡನ್ನ ಕರೆಸಿ ನಮ್ಮನ್ನ ಟ್ರೀಟ್ ಮಾಡಿ, ನಮಗೆ ಟ್ರೀಟ್ ಕೊಟ್ಟು ಒಂದು ಪ್ರೆಸ್ ಮೀಟ್ ಥರ ಮಾಡಿ ನಮ್ಮ ಹತ್ರ ಅವ್ರು ಮಾತಾಡಿಸಿ, ಅವ್ರು ಮಾತಾಡಿ ನಮಗೆಲ್ಲ ಇದು ಕೊಟ್ಟು, ಈಗ ಈಗೇನು ನಾವು ಒಂದು ಪ್ರೆಸ್ ಮೀಟ್ಗೆ ಎಲ್ಲರನ್ನು ಕರೆದು ಮಾಡ್ತೀವಿ, ಆ ಥರ ಅವ್ರು ನಮ್ಮನ್ನು ಕರೆದು ಮಾಡಿದ್ರು. ಒಳ್ಳೆ ಪಬ್ಲಿಸಿಟಿ ಕೊಟ್ಟರು ಅವಾಗ, ಚೆನ್ನಾಗಿ ಒಳ್ಳೆ ಸಿನಿಮಾದ ಬಗ್ಗೆ. ದ ನನಗೆ ಗೊತ್ತಿರೋ ಪ್ರಕಾರ ಬೆಸ್ಟ್ ರಿವ್ಯೂಸ್ ಬಂತು ಎಲ್ಲ ಪೇಪರ್, ಇಂಗ್ಲೀಷ್ ಪೇಪರು, ಕನ್ನಡ ಪೇಪರಲ್ಲಿ ತುಂಬ ಒಳ್ಳೆ it's an elixir to dying Kannada cinema industry ಅಂತ ಬಂದಿತ್ತು. ಅಂದರೆ ಅಲ್ಲಿ ತನಕ ಅವಾಗ ಹಳ್ಳಿ ಲವ್ ಸ್ಟೋರಿ ಇಟ್ಕೊಂಡು ಮಾಡಿದ್ದು ಭಾಳ ಅಪರೂಪ. ಒಂಥರ ಎಲಿಕ್ಸರ್ ಅಂದರೆ ಅದೊಂಥರ ಅಮೃತ, ಕ ಈ ಸಾಯ್ತಾ ಇರೋಂಥ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಂದು ಅಮೃತ ಥರ ಬಂತು ಅಂತ ಹಿಂದೂ ಪೇಪರ್ಲಿ ಕ್ಯಾಪ್ಷನ್ ಕೊಟ್ಟು ಹಾಕಿದ್ರು. ತುಂಬ ಒಳ್ಳೊಳ್ಳೆ ರಿವ್ಯೂಸ್ ಬಂತು, ಚೆನ್ನಾಗಿರ್ತಿತ್ತು ಅದು, ಚೆನ್ನಾಗಿದ್ದ. ಆದವಾಗ ಮತ್ತೆ ಪ್ರಭಾಕರ್ಗೆ ಸಿನಿಮಾ ಚೆನ್ನಾಗಿ ಆಯ್ತಲ್ಲ, ತಮಿಳಲ್ಲಿ ಮಾಡೋಣ ಅಂತ ನಾನು ಟ್ರೈ ಮಾಡ್ತಿದ್ದಾಗ ತಮಿಳಲ್ಲಿ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಇನ್ಯಾರನ್ನೋ ಇಟ್ಕೊಂಡು ಮಾಡಿಕೊಂಡು ಎಲ್ಲ ಮುಂದೆ ಬಂದರು. ಬಟ್ ಅಲ್ಲಿ ಹೋಗಿ ನಾವು ಮದ್ರಾಸಲ್ಲಿ ಅವಾಗ ವಿವೇಕ್ ಚಿತ್ರ ಸುಂದರಂ ಅಂತಿದ್ರು, ಆ ಕೇಳಡಿ ಕಣ್ಮಣಿ ಅಂತ ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡೋರು, ಕೆ ಬಾಲಚಂದ್ರ ಸಿನಿಮಾಗಳೆಲ್ಲ ಅವರೇ ಡಿಸ್ಟ್ರಿಬ್ಯೂಟ್ ಮಾಡೋರು. ಅವ್ರ ಆಫೀಸಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಅಲ್ಲಿ ಅವರೆಲ್ಲ ಬೇರೆ ಬೇರೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಟ್ಟು, ನೀವೇನಾದ್ರು ಅವ್ರಿಗೆಲ್ಲ ಸಿನಿಮಾ ಹಾಕಿ ತೋರಿಸ್ದೆ. ಅವರು ಪಾರ್ಥಿಬನ್ ಬಂದು ನೋಡಿದ್ರು, ವಸಂತ್ ಬಂದು ನೋಡಿದ್ರು, ಬಾಲಚಂದ್ರ ಅವ್ರಿಗೆ ಇಲ್ಲೇ ಬೆಂಗಳೂರಲ್ಲೇ ಅವ್ರಿಗೊಬ್ರಿಗೆ ಸಪ್ರೇಟಾಗಿ ಹಾಕಿ ತೋರಿಸಿದ್ದೆ. ಒಂದ್ಸರಿ ಅವರು ಯಾವುದೋ ಕೆಲಸಕ್ಕೆ ಇಲ್ಲಿ ಬಂದಿದ್ರು, ವುಡ್ಲ್ಯಾಂಡ್ಸ್ ಹೋಟ್ಲಲ್ಲಿ ಹಾಲ್ಟ್ ಮಾಡ್ತಿದ್ರು ಅವರು. ಸೊ ಅಲ್ಲೇ ವಸಂತ್ ಲ್ಯಾಬಲ್ಲಿ ಒಂದು ಬುಕ್ ಮಾಡಿ ಅವ್ರದ್ದು ಊಟ ಆದಮೇಲೆ ಮಧ್ಯಾಹ್ನ ಕರ್ಕೊಂಡೋಗಿ ತೋರಿಸಿದೆ. ಸಿನಿಮಾ ನೋಡಿ ಅಪ್ರಿಷಿಯೇಟ್ ಮಾಡಿದ್ರು, ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿ ಮಾಡಿದ್ದೀರಿ ಅಂತೆಲ್ಲ ಹೇಳಿದ್ರು ಅವರು. ಅಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಮಾಡಿದ್ವಿ. ಅದೇ ರಮೇಶ ಇರ್ತಿದ್ರು, ಬೇರೆ ಪಾತ್ರಗಳಿಗೆಲ್ಲ ಬೇರೆಯವ್ರನ್ನ ಮಾಡಿಕೊಂಡು ಮಾಡಿದ್ವಿ. ಯಾವಾಗ ಇಳೆಯರಾಜಗೆ ಟ್ರೈ ಮಾಡ್ತಿದ್ದೆ, ಇಳೆಯರಾಜ ತುಂಬ ಟಾಪಲ್ಲಿದ್ದರು. ಸೊ ನಾನು ತಮಿಳಲ್ಲಿ ಮಾಡಿದಾಗ ಇಳೆಯರಾಜ ಇದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅನ್ನಿಸ್ತು ನನಗೆ. ತುಂಬ ಟ್ರೈ. ಆಮೇಲೆ ವಿವೇಕ್ ಚಿತ್ರ ಸುಂದರಮ್ಮ ಹೇಳಿದ್ರು, ಇಳೆಯರಾಜ ಒಬ್ಬರು ಬುಕ್ ಆಗಿಬಿಟ್ರೆ ನಮಗೆ ಬೇರೆ ಇನ್ನೇನು ಬೇಕಾಗಿಲ್ಲ ಸರ್, ಸಿನಿಮಾ ಸಕ್ಸಸ್ ಅಂತ ಅಂದ್ಕೊಳ್ಳಿ, ಕತೆ ಚೆನ್ನಾಗಿದೆ, ಇದಕ್ಕೆ ತಮಿಳಿಗೆ ಇನ್ನೇನಾರ ಬದಲಾಯಿಸ್ತಾರೆ ಅಂದರೆ ಬೇರೆಯವ್ರನ್ನ ಅರೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಾಲು ಮಹೇಂದ್ರ, ಸೌಂದರರಾಜನ್ ಅಂತಿದ್ರು ಅವಾಗ, ತುಂಬ ದೊಡ್ಡ ಹಿಟ್ ಸಿನಿಮಾಗಳು ಮಾಡಿದಾರೆ ಅವರು. ಅವರು ಅವ್ರನ್ನ ಹಾಕಿ ಪಾಮ್ಗೃಹದಲ್ಲಿ ರೂಮ್ ಹಾಕ್ಕೊಟ್ರು ನಮಗೆ ಅವ್ರಿಗೆ. ಅವಾಗ ಆವಾಗ ನಾನು ಅದು ಮಾಡ್ತಾ ಹೋಗ್ತಾ ಇರ್ಬೇಕಾದ್ರೆ ರಮೇಶ್ಗೆ ತಮಿಳಲ್ಲಿ ಸಿನಿಮಾಗಳು ಬರೋಕ್ಕೆ ಶುರುವಾಗಿತ್ತು. ಬಾಲಚಂದ್ರ ಅವ್ರ ಸಿನಿಮಾ ಮೂಲಕ ರಮೇಶು ಅವಾಗವಾಗ ಬಂದು ಅಲ್ಲೇ ಇರ್ತಿದ್ರು. ಅವರು ಪಾಮ್ಗ್ರೋಲ್ ಇರೋರು, ನಾವು ಪಾಮ್ಗ್ರೋಲ್ ಇರ್ತಿದ್ವಿ. ಅಲ್ಲಿ ಅರ್ಧಕ್ಕರ್ಧ ಅಲ್ಲಿ ಅರ್ಧ ಇಲ್ಲಿ ಹತ್ರನೇ ರಮೇಶು ಇರ್ತಿದ್ರು. ಸೊ ಅವರು ರೂಮ್ ಹಾಕೊಟ್ರು. ಡಿಸ್ಕಷನ್ ಅಷ್ಟು ದಿವಸ, ನಾಲ್ಕು ದಿವಸ ಒಂದು ವಾರ ಡಿಸ್ಕಸ್ ಮಾಡಿದ್ರು. ಅವರೆಲ್ಲರೂ ಏನು ಹೇಳಿದ್ರು, ಸೊ ಈ ಒರಿಜಿನಲ್ಲೇ ತುಂಬ ಚೆನ್ನಾಗಿದೆ, ಇದರಲ್ಲಿ ಇನ್ನೇನು ಚೇಂಜ್ ಮಾಡೋಕೆ ಹೋದ್ರೂ ಕೆಟ್ಟೋಗುತ್ತೆ ಅಂತಂದ್ರು ಅವರು. ಹಾಗೆ ಮಾಡಿ, ರೀಮೇಕ್ ಮಾಡ್ತಿದ್ದೀರಾ ಹಾಗೆ ಮಾಡಿ, ಇನ್ನೇನು ಚೇಂಜ್ ಮಾಡೋಕೆ ಹೋಗ್ಬಿಡಿ, ಇದರಲ್ಲಿ ಚೇಂಜ್ ಮಾಡಿ ಮತ್ತಿನ್ನೇನೋ ಸೇರ್ಸೋಕೆ ಹೋಗಿ ಮತ್ತೇನೋ ಮಾಡಿದ್ರೆ ಹಾಳಾಗುತ್ತೆ. ಆ್ಯಸ್ it is script ತುಂಬ ಚೆನ್ನಾಗಿದೆ, ಆ ಥರನೇ ಮಾಡಿ ಅಂತೆಲ್ಲ ಹೇಳಿದ್ರು. ಡಿಸ್ಕಷನ್ ಬಿಟ್ವಿ. ಸೊ ಡೈಲಾಗ್ ಬರೆಯೋಕ್ಕೆ ತಮಿಳಲ್ಲಿ ನಮ್ಮ ಶಂಕರ್ ಇದ್ರು ನಮ್ಮ ಜೊತೆಗೆ. ಮ್ಯೂಸಿಕ್ಕಿಗೆ ಇಳೆಯರಾಜ ಮಾಡಬೇಕು ಅಂತ ತುಂಬ ಇದಿತ್ತು ನನಗೂ ಮನಸ್ಸಲ್ಲಿತ್ತು. ಜೊತೆಗೆ ಅವರು ಸ ವಿವೇಕ್ ಚಿತ್ರ ಸುಂದರಮ್ ಹೇಳಿದ್ರು, ಅವರು ಮಾಡಿದ್ರೆ ಡಿಸ್ಟ್ರಿಬ್ಯೂಷನ್ ನಾನೇ ತೊಗೊಂಡು ನಾನು ಈಗಲೇ ಈಗಿಂದನೇ ಫೀಡ್ ಮಾಡಿ ಮಾಡ್ತೀನಿ ನಾನು ಅಂತಲೂ ಹೇಳಿದ್ರು ಅವರು. ಅವ್ರು ಬೇಕಾದ್ರೆ ಪರಿಚಯ ಮಾಡಿಸ್ತೀನಿ ಹೋಗೋಣ ಅಂತ. ಸುಮಾರು ಸರಿ ಹೋದ್ವಿ ಅವ್ರ ಹತ್ರ. ಹೋಗ ಇಳೆಯರಾಜ ಬ್ಯುಸಿ ಅಂದರೆ ಬ್ಯುಸಿ. ಅವ್ರು ನೋಡ್ಬೇಕಾಗಿದ್ರೆ ಅವ್ರ ಪ್ರಸಾದಲ್ಲಿ ಅವ್ರದ್ದೇ ಅಂತ ಒಂದು ಇದು ಕೊಟ್ಟಿದ್ರು, ರೆಕಾರ್ಡಿಂಗ್ ಸ್ಟುಡಿಯೋ ಕೊಟ್ಟಿದ್ರು ಅವ್ರಿಗೆ. ಅವ್ರು ಅಲ್ಲೇ ಮಾಡೋರು. ಅಲ್ಲಿಂದ ಈ ಕಡೆ ನಡ್ಕೊಂಬಂದು ಇಷ್ಟು ದೂರ ಒಂದು ನೂರು ಮೀಟ್ರ್ ನಡ್ಕೊಂಬಂದು ಅಲ್ಲೊಂದು ಅವ್ರಿಗೆ ಕಂಪೋಸಿಂಗ್ ಅಂತ ಕೊಡೋರು. ಇಲ್ಲಿ ಕಂಪೋಸಿಂಗ್ ಕೂತ್ಕೊಳ್ಳೋರು, ಅಲ್ಲಿ ರೆಕಾರ್ಡಿಂಗು. ಅಲ್ಲಿ ಟೈಮ್ ಇದ್ದಾಗ ಇಲ್ಲಿಗೆ ಬರೋರು, ಇಲ್ಲಿಂದ ಮುಗಿಸ್ಕೊಂಡು ಅಲ್ಲಿ ಹೋಗ್ತಾ ಇದ್ರು, ಓಡಾಡ್ತಿದ್ರು. ಅವ್ರು ಮೀಟ್ ಮಾಡ್ಬೇಕಾದ್ರೆ ಅಲ್ಲಿ ರೆಕಾರ್ಡಿಂಗ್ ರೂಮಲ್ಲಿ ಹೋಗಿ ಮೀಟ್ ಮಾಡಂಗಿಲ್ಲ, ಸ್ಟುಡಿಯೋದಲ್ಲಿ. ಕಂಪೋಸಿಂಗ್ ರೂಮಲ್ಲಿ ಹೋಗಿ ಸ್ಟುಡಿಯೋ ಮಾಡಂಗಿಲ್ಲ. ಅಲ್ಲಿಂದ ನಡ್ಕೊಂಡು ಬರ್ತಾರಲ್ಲ, ಬಂದು ಆ ರೂಮಿಂದ ಈ ರೂಮ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ನೋಡ್ಬೇಕಾಗಿತ್ತು. ಹಿಂದೆ ಮಹಾರಾಜರು ಬಂದ್ರೆ ಈ ಪ್ರಜೆಗಳು ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡ್ತಾರಲ್ಲ ಆ ಥರ. ಸೊ ಅವ್ರು ಮಧ್ಯಾಹ್ನ ಆ ಕಡೆಯಿಂದ ಈ ಕಡೆ ಬರ್ತಾರೆ ಅಂತ ಕಾಯ್ಕೊಂಡು ನಿಂತ್ಕೊಳ್ಳೋಕೆ ಹತ್ತು ಜನ ಪ್ರೊಡ್ಯೂಸರ್ ನಿಂತಿರೋರು ಅವಾಗ ಅವ್ರು ಮಾತಾಡ್ಸಕ್ಕೆ. ನಾವು ಹಂಗೆ ಸುಮಾರು ದಿವಸ ನಿಂತ್ಕೊಂಡ್ವಿ, ಆಯ್ತು, ಅದು ಕಷ್ಟ ಆಯ್ತು. ಕೊನೆಗೆ ಅವ್ರು ಏನು ಕತೆನೂ ಕೇಳಿಲ್ಲ, ಎಂಥದ್ದಿಲ್ಲ. ಮಾತಾಡಿದಾಗ ಹೇಳಿದ್ರು, ಇಲ್ಲ ಈಗ ನನ್ನ ಡೇಟ್ ಎಲ್ಲ ನನ್ನ ತಮ್ಮ ನೋಡೋಕೆ ಹಿಂಗೆ ನೋಡ್ತಾ ಇದ್ದಾನೆ, ಗಂಗಾಮರನ್ ನೋಡ್ತಿದ್ದಾನೆ, ನೀವು ಅವನ ಹತ್ರ ಡೇಟ್ ತೊಗೊಂಡು ಇದು ಮಾಡ್ಕೊಳ್ಳಿ, ನಾನು ಮಾಡ್ಕೊಡ್ತೀನಿ ಅಂತಂದ್ರು ಅವ್ರು. ಸೊ ಗಂಗಾಯಮರನ್ ಹುಡ್ಕಕ್ಕಾಗ್ಲಿ, ಗಂಗಾಯಮರನು ವಿಜಯಕಾಂತ್ ಇದಾರಲ್ಲ ಅವ್ರನ್ನ ಇಟ್ಕೊಂಡು ಇಲ್ಲಿ ಶೂಟಿಂಗ್ ಮಾಡ್ತಾ ಇದ್ರು ಮಧುರೆ ಹತ್ರ. ಅವ್ರದ್ದು ಇಳೆಯರಾಜ ಅವ್ರ ಊರೇ ಮಧುರೆ ಹತ್ರ ಇದೆ. ಅವ್ರದ್ದು ತೋಟದಲ್ಲಿ ಅವ್ರದ್ದೊಂದು ದೊಡ್ಡದು ಮಾಡಿ ಮನೆ ಬಂಗ್ಲೆ ಕಟ್ಟಿದ್ರು ಅವರು ಇಳೆಯರಾಜ ಅವರು. ಅಲ್ಲೇ ಆಲ್ಟ್ ಮಾಡಿಕೊಂಡು ಗಂಗಾಯಮರನ್ನು ಅಲ್ಲಿ ಹತ್ರದಲ್ಲೇ ಶೂಟಿಂಗ್, ವಿಜಯಕಾಂತ್ ಯಾವುದೋ ಒಂದು ಸಿನಿಮಾ ಶೂಟಿಂಗ್ ಮಾಡ್ತಿದ್ರು. ಸರಿ, ಏನು ಮಾಡೋದು, ನಾವು ಅಲ್ಲೇ ಹೋಗಿ ನೋಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ವಿವೇಕ್ ಚಿತ್ರ ಸುಂದರಮ್ಮ ಏನು ಅವ್ರ ಕಡೆಯವ್ರನ್ನೊಬ್ಬನ ಅರೇಂಜ್ ಮಾಡಿಕೊಟ್ರು. ಬಾಲು ಅಂತ ಅವ್ರಿಗೆ ಅವ್ರ ಆಫೀಸಲ್ಲಿ ಅಸಿಸ್ಟೆಂಟ್ ಇದ್ರು. ಅವರು ಸೀನಿಯರ್ ಮ್ಯಾನ್ ಇಂಡಸ್ಟ್ರೀಲಿ ಬಾಲು ಅನ್ನೋರು. ಅವ್ರು ಅಲ್ಲಿಂದ ಬರೋದು, ನಾವು ಇಲ್ಲಿಂದ ಹೋಗಿ ಮಧುರೈಲಿ ಇಲ್ಲಿ ಹೋಟ್ಲಲ್ಲಿ ರೂಮ್ ತೊಗೊಂಡು ಅವ್ರ ತೋಟಕ್ಕೆ ಹೋಗಿ ಅಲ್ಲಿಂದ ಕಾರ್ ಮಾಡಿಕೊಂಡು ಅವ್ರಿಗೆ ಶೂಟಿಂಗ್ ಎಲ್ಲ ಅಲ್ಲಿ ಪಕ್ಕದಲ್ಲೆಲ್ಲ ಹೋಗಿದ್ರು. ಅವ್ರು ಬರೋ ತನಕ ಕಾಯ್ಕೊಂಡು ಎಲ್ಲ ಮಾತಾಡ್ಕೊಂಡು ಬಂದ್ವಿ. ಬಟ್ ಯಾವುದು ನಮ್ಮ ಡೇಟ್ಗೆ ಆಗ್ತಾನೆ ಇರಲಿಲ್ಲ, ನಮ್ಮ ಟೈಮ್ಗೆ ತುಂಬಾ ಇದಾಗೋಯ್ತು. ಕೊನೆಗೆ ಏನು ಬಾರಿ ದಾರಿಲಿ ಇನ್ನು ಆಗಲ್ಲ ಇದು ಅಂತ ಅಂದ್ಕೊಂಡು ಮತ್ತೆ ವೆಂಕಟೇಶ್ ಹತ್ರನೇ ಮಾಡ್ಸಿದ್ರು ಆ ಸಿನಿಮಾ. ಚೆನ್ನಾಗಿ ಮಾಡಿದ್ರು, ಸಾಂಗ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಬಟ್ ಅದು ಶೂಟಿಂಗು ಇವರು ಇಳೆಯರಾಜ ಯಾವಾಗ ಇಲ್ಲ ಅಂತ ಆಯಿತು, ವಿವೇಕ್ ಚಿತ್ರ ಸುಂದರಮ್ ಅವ್ರು ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅವಾಗ. ಅವ್ರಿಗೆ ಇಳೆಯರಾಜ ಅವ್ರಿಗೆ ಆ ಥರ ಹೆಸರಿತ್ತು. ಒಂದು ಸಿನಿಮಾಗೆ ಅವ್ರು ಮ್ಯೂಸಿಕ್ ಕಮಿಟ್ ಆಗ್ತಾರೆ ಅಂದರೆ ಸಿನಿಮಾ ಬಿಸ್ನೆಸ್ ಆಗೋದು, ಆ ಥರ ಇತ್ತು ಅವ್ರಿಗೆ.
ಸೊ ಅವರು ತೋರಿಸ್ಲಾಗ ಇವರು ಪ್ರಭಾಕರ್ ಅಲ್ಲಿ ಇಲ್ಲಿ ಕಷ್ಟಪಟ್ಟು ಅವರು ಇಲ್ಲಿ ಯಾರೋ ಒಬ್ರನ್ನ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ನ ಹಿಡಿದಿದ್ರು, ಅವ್ರು ಕೊಡ್ತೀನಿ ಅಂತ ಹೇಳಿ ಅವ್ರು ಅವಾಗವಾಗ ಸ್ವಲ್ಪ ಸ್ವಲ್ಪ ಫೀಡ್ ಮಾಡೋರು. ಕಷ್ಟಪಟ್ಟೆ ಶೂಟಿಂಗ್ ಆಯ್ತು ಅದಲ್ಲಿ. ಅದನ್ನು ಕುಂದಾಪುರದಲ್ಲೇ ಮಾಡಿದೆ, ಅದೇ ಅವ್ರ ಮನೇಲೇ ಮಾಡಿದೆ. ಆ ಸರಿನೂ ಅವ್ರು ಫ್ರೀಯಾಗಿ ಕೊಟ್ಟರು ಪಾಪ ಸೆಕೆಂಡ್ ಟೈಮಲ್ಲಿ. ಅದರಲ್ಲಿ ರಮೇಶ್ ಅರವಿಂದ್, ಇನ್ನು ಉಳಿದವ್ರು ಮದನ್ ಅಂತ ಒಬ್ಬ ಮಾಡಿದ್ದೆ ಹೊಸ ಹುಡುಗ, ಚಿನ್ನಿ ಜಯಂತ್ ಇದ್ದಿರಲ್ಲ ಅವರು, ವೀರರಾಘವನ್ ಅಂತ ಒಬ್ರು ಇದ್ದಾರೆ ಕ್ಯಾರೆಕ್ಟರ್ ಆರ್ಟಿಸ್ಟ್ ಅವರು, ಡೆಲ್ಲಿ ಗಣೇಶ್ ಅಂತಿದಾರಲ್ಲ ಅವರು, ಆಮೇಲೆ ಸಿಂಧು ಅಂತ ರಘುವೀರ್ ಹೆಂಡ್ತಿ ಇದಾರಲ್ಲ ಅವರು, ಸಿಂಧು, ಆ ಸಿಂಧು ಅವ್ರ ಫಸ್ಟ್ ಪಿಕ್ಚರ್ ಅದು. ಆಮೇಲೆ ರವಳಿ ಅವರ ಅಕ್ಕ ಶಾಂತಿ ಅಂತಿದ್ರು ಅವರು, ಇನ್ನೊಂದು ಸೆಕೆಂಡ್ ಕ್ಯಾರೆಕ್ಟರ್ ನಮ್ಮ ಕನ್ನಡದಲ್ಲಿ ಸುಜಾತ ಮಾಡಿದ ಕ್ಯಾರೆಕ್ಟರ್ನ ಅವ್ರು ಮಾಡಿದ್ರು. ರವಳಿ ಅವಾಗ ಫುಲ್ ಒಂದು ತಿಂಗಳು ಶೂಟಿಂಗಲ್ಲಿ ಕುಂದಾಪುರದಲ್ಲಿ ಅವ್ರ ಅಕ್ಕನ ಜೊತೆಗೆ ಬರೋರು ಅವರು. ಏನು ತಂಗಿಯವರು, ಇವ್ರು ಇನ್ನೂ ಸಿನಿಮಾದಲ್ಲಿ ಯಾವ್ದ್ರಲ್ಲೂ ಮಾಡಿರ್ಲಿಲ್ಲ, ಮಾಡೋ ಐಡಿಯಾನೂ ಇರ್ಲಿಲ್ಲ ಅವಾಗೆಲ್ಲ. ಹಲ್ಲುಗಳಿಗೆಲ್ಲ ಕ್ಲಿಪ್ ಹಾಕೊಂಡು ಹುಬ್ಬಲ್ಲಿದೆ ಅಂತ ಅನ್ಕೊಂಡೆಲ್ಲ ಹಾಕೊಂಡು ಒನ್ ಮಂತ್ ನಮ್ಮ ಜೊತೆಗಿದ್ರು ಅವರು ರವಳಿ ಅವರು ಅವಾಗ ಅಲ್ಲಿ. ಆಮೇಲೆ ಜೊತೆಗೆ ಚಿನ್ನಿ ಜಯಂತ್ ಅಂತ ಕಾಮಿಡಿಯನ್ ಇದಾರಲ್ಲ, ಚಿನ್ನಿ ಜಯಂತ್ ಅಂತ, ಅವ್ರಿಗೆ ಕಾಮಿಡಿ ಪಾತ್ರ ಒಂದು ಕ್ರಿಯೇಟ್ ಮಾಡಿ ಮಾಡಿದ್ವಿ ನಾನು. ಅವ್ರ ಪೇರ್ಗೆ ಕನ್ನಡದವರು ಸರ್ವಮಂಗಳ ಅಂತಿದ್ರಲ್ಲ ಕನ್ನಡದ, ಆ ಸರ್ವಮಂಗಳನ ಚಿನ್ನಿ ಜಯಂತ್ ಪೇರ್ ಮಾಡಿ ಒಂದು ಸಾಂಗಿಂಗೆಲ್ಲ ಅವ್ರಿಗೋಸ್ಕರ ಒಂದು ಸಾಂಗ್ ಎಲ್ಲ ಮಾಡಿ ಶೂಟ್ ಮಾಡಿದ್ದೆ ನಾನು ಆ ಸಿನಿಮಾ. ಬಟ್ ಲಾಸ್ಟ್ ಲಾಸ್ಟಿಗೆ ರಿಲೀಸಿಗೆ ಬರೋ ಅಷ್ಟೊತ್ತಿಗೆ ತುಂಬಾನೇ ಅವರಿಗೆ ಪ್ರಾಬ್ಲಮ್ಮೇ ಆಯ್ತು ಅದು ಸಿನಿಮಾ. ಇನ್ಫ್ಯಾಕ್ಟ್ ಪಂಚಮೇಧ ರಿಲೀಸ್ ಆಗಿ ಆ ರಿವ್ಯೂಸು ಅದೆಲ್ಲ ಬಂದಮೇಲೆ ಸುಮಾರು ಕನ್ನಡ ಸಿನಿಮಾಗಳು ನನಗೆ ಆಫರ್ ಬಂದಿತ್ತು ಬೇರೆ ಬೇರೆ ಪ್ರೊಡಕ್ಷನ್ನಿಂದ. ಅವಕಾಶಗಳು ತುಂಬಾನೇ ಬಂತು. ಒಂದು ಐದಾರು ಸಿನಿಮಾಗಳು ಅವಕಾಶ ಬಂತು. ಬಟ್ ನನಗೆ ಅವಾಗ ಅಷ್ಟು ಒಳ್ಳೆ ಸಿನಿಮಾ ತಮಿಳಲ್ಲಿ ಮಾಡಿಬಿಟ್ಟು ತಮಿಳಲ್ಲಿ ಇನ್ನೇನೋ ಆಗ್ಬಿಡುತ್ತೆ, ತಮಿಳಲ್ಲಿ ಬೇರೆ ಥರ ಆಗುತ್ತೆ, ಅದನ್ನ ತಮಿಳಲ್ಲಿ ಕಾನ್ಸಂಟ್ರೇಟ್ ಮಾಡಿ ಅನ್ಕೊಂಡು ಇಲ್ಲಿ ಬಂದಿದ್ದನ್ನು ಯಾವುದನ್ನು ನಾನು ಮಾಡೋಕ್ಕಾಗಲಿಲ್ಲ. ಆ ಕಾಲದಲ್ಲೇ ಇವರು ಶೈಲೇಂದ್ರ ಬಾಬು ಅವ್ರು ಕರೆದು ಅವಾಗಲೇ ಹತ್ತು ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರು ಪಂಚಮೇಧ ರಿಲೀಸ್ ಆದಾಗಲೇ. ನಾನು ತಮಿಳು ಓಡಾಡ್ತಿರ್ಬೇಕಾದ್ರೆ ಮುಂಚೆನೇ ಕಮಿಟ್ ಆದರು. ಬಟ್ ನಾನು ಆಮೇಲೆ ಅವ್ರಿಗೆ ಸಿನಿಮಾ ಮಾಡಿದೆ, ತುಂಬ ದಿವಸ ಆದ್ಮೇಲೆ ಮಾಡಿದೆ. ಹ್ಞೂ ಬಟ್ ಆ ಥರ ತುಂಬ ಅವಕಾಶ, ಇನ್ಕ್ಲೂಡಿಂಗ್ ಪಾರ್ವತಮ್ಮ ರಾಜ್ಕುಮಾರ್ ಅವರು ಕರೆಸಿದ್ರು ಒಂದ್ಸಲ ನನ್ನ, ಕರೆಸಿ ಏನಾರು ಇದ್ರೆ ಮಾಡಿ ನಮ್ಮ ಇವ್ರಿಗೆ ಅಂತ ಅವಾಗಲೇ ಹೇಳಿದರು. ಅವಾಗ ಶಿವಣ್ಣಂಗೆ ಮಾಡೋಕ್ಕಾಗಲ್ಲ ನನಗೆ, ಯಾಕಂದರೆ ಎರಡೆರಡು ಮೂರು ಮೂರು ಎಲ್ಲ ಒಟ್ಟಿಗೆ ಇಲ್ಲಿ ಕೂತ್ಕೋ ಅಲ್ಲಿ ಕೂತ್ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋಂಥದ್ದು ಒಂದು ಕಡೆ ಕಾನ್ಸಂಟ್ರೇಟ್ ಮಾಡೋಣ ಅಂತ, ಅದು ಮಾಡಿ ನೋಡೋಣ, ಅದಾದ್ಮೇಲೆ ಮಾಡೋಣ ಇಲ್ಲಿ ಅಂತ ಅಂದ್ಕೊಂಡಿತ್ತು. ಅವ್ರಿಗೆ ಅದನ್ನೇ ಹೇಳ್ತೆ, ಅದು ಮಾಡ್ತಿದ್ದೀನಿ ಅದಾದಮೇಲೆ ಮಾಡ್ತೀನಿ ಅಂತ. ಅದಾದ್ಮೇಲೆ ಮಾಡೋಕ್ಕಾಗಲಿಲ್ಲ. ಆಮೇಲೆ ಮತ್ತೆ ಶಿವರಾಜ್ ಕುಮಾರ್ ಅವ್ರ ಜೊತೆ ಮಾಡಿದ್ದು ಅಂಡಮಾನ್ ಮಾಡಿದಾಗ ಮಾಡಿದ್ದು ಅಷ್ಟೇ ಅದು. ಅಲ್ಲಿ ತನಕ ಮಾಡೋಕ್ಕಾಗಿಲ್ಲ ನನಗೆ. ಸುಮಾರು ಜನ ಸಿನಿಮಾಗಳು, ಸುಮಾರು ಸಿನಿಮಾಗಳು ಬಂತು. ಅವಾಗ ನನಗೇನಂದರೆ ಮಾಡಿದ್ರೆ ಈ ಪಂಚಮೇಧದಲ್ಲಿ ತುಂಬ ಹೆಸರು ಬಂದಿದ್ದಿದೆಯಲ್ಲ, ಅದು ಒಂದು ದೊಡ್ಡ ಒಂದು ರೀತಿ ನಂದೊಂದು ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡ್ಕೊಳಕ್ಕಾಯ್ತು. ಬಟ್ ಒಂದು ಕಡೆ ಮಾಡಿದ್ರೆ ಅದಕ್ಕಿಂತ ಇನ್ನೂ ಚೆನ್ನಾಗಿ ಏನೋ ಮಾಡಬೇಕು ಅಂತ ಅಂತ. ಹ್ಞೂ ತಮಿಳು, ಅದೇ ತಮಿಳು, ಅದೇ ಟೈಮಲ್ಲಿ ತಮಿಳಿಗೂ ಓಡಾಡ್ತಾ ಇದ್ದೆ ನಾನು. ಸೊ ಇಳೆಯರಾಜ ಸಿಗದೇ ಇಲ್ಲ, ನಮ್ಮ ಕೈಗೆ ಎಟ್ಕದೇ ಇಲ್ಲ ಅಂತ ಆದಾಗ ಎಸ್ ಪಿ ವೆಂಕಟೇಶ್ನ ಇಟ್ಕೊಂಡು ಅಲ್ಲೇ ಸಾಂಗ್ ಎಲ್ಲ ಕಂಪೋಸಿಂಗ್ ಮಾಡಿ ಕಾಮಿಡಿಗೆ ಒಂದು ಚಿನ್ನಿ ಜಯಂತ್ ಅಂತ ಇದ್ರು ಅವಾಗ, ಕಾಮಿಡಿ ತಮಿಳಲ್ಲಿ ತುಂಬ ಸಿನಿಮಾ ಮಾಡ್ತಿದ್ರು. ಅವ್ರನ್ನ ಹಾಕೊಂಡು ಒಂದು ಕಾಮಿಡಿ ಅಂತ ಮಾಡಕ್ ಮಾಡಿ ಒಂದು ಕನ್ನಡದಿಂದ ಸರ್ವಮಂಗಳವ್ರನ್ನ ಹಾಕಿ ಮಾಡಿದೆ. ಅದಕ್ಕೆ ಕನ್ನಡದ ಈ ಹುಡುಗಿ ತುಂಬ ಚೆನ್ನಾಗಿ ಆಕ್ಟ್ ಮಾಡೋದು, ಡಬ್ಬಿಂಗ್ ಎಲ್ಲ ಎಕ್ಸ್ಟ್ರಾರ್ಡಿನರಿ ಮಾಡ್ತಿತ್ತು ಸರ್ವಮಂಗಳನ್ನ ಹುಡುಗಿ. ಇನ್ಫ್ಯಾಕ್ಟ್ ನಾನು ಸುಮಾರು africadalli sheela ಎಲ್ಲ ಡಬ್ಬಿಂಗ್ ಎಲ್ಲ ನೋಡಿ ನನಗೆ ಎಷ್ಟು ಚೆನ್ನಾಗಿ ಮಾಡುತ್ತಲ್ಲ ಆ ಹುಡುಗಿನ ಹಾಕಿ ಕಾಮಿಡಿ ಮಾಡಿ ಅವ್ರಿಗೊಂದು ಸಾಂಗಿಂಗ್ ಎಲ್ಲ ಹಾಕಿ ಎಲ್ಲ ಮಾಡಿದ್ದೆ. ಸೊ ಅದು ಅಷ್ಟೆಲ್ಲ ಮಾಡಿದೆ. ಅದಕ್ಕೆ ಅದಕ್ಕೊಂದು ಸೆಕೆಂಡ್ ಇನ್ನೊಂದು ಹೀರೋಯಿನ್ನು ಬೇಕಾಗಿತ್ತ ಆ ಪಿಕ್ಚರ್ಗೆ. ಆ ಹೀರೋಯಿನ್ನು ಹುಡ್ಕಕ್ಕೆ ಹೋದಾಗ ಕಾಮಿಡಿ ಜೊತೆಗೆ ಇನ್ನೊಂದು ಪೇರ್ ಬೇಕಾಗಿತ್ತು. ಆ ಹುಡುಗಿನ ಕೂಡ ಇಲ್ಲೇ ಕನ್ನಡದ ಹುಡುಗಿನೇ ಹಾಕಿದ್ದೆ ನಾನು. ಯಾರು ಇನ್ಫ್ಯಾಕ್ಟ್ ಆ ಹುಡುಗಿ ಯಾರು ಆರ್ಟಿಸ್ಟೇ ಅಲ್ಲ. ನಮ್ಮ ಹುಡುಗರಿಗೆ ಹೇಳ್ತಾ ಇದ್ದೆ, ನೋಡ್ರಿ ಶೂಟಿಂಗ್ ಹತ್ರ ಬರ್ತಿದೆ ಎಲ್ಲ ಸೆಲೆಕ್ಟ್ ಮಾಡಿ ಮಾಡಿ ಅಂತ. ಒಂದು ಕಡೆ ಇವರು ಸಿಂಧುನ್ ಸೆಲೆಕ್ಟ್ ಮಾಡ್ಕೊಂಬಂದ್ರು. ನಾನು ಬೆಂಗಳೂರಲ್ಲೇ ಇದ್ದೆ ಇವಾಗ. ಸಿಂಧು ಓಕೆ, ಫೋಟೋ ನೋಡಿ ಓಕೆ ಅಂತ ಅನ್ನಿಸ್ತು. ಆಮೇಲೆ ಶೂಟಿಂಗ್ ಸ್ಪಾಟಲ್ಲಿ ಬಂದು ನೋಡಿದಾಗ ಓಕೆ, ಆ್ಯಕ್ಟಿಂಗ್ ಗೀಕ್ಟಿಂಗ್ ಎಲ್ಲ ನಾ ಎಲ್ಲಿ ಸುಧಾರಾಣಿ ಎಲ್ಲಿ ಸಿಂಧು ಅನ್ನೋ ಥರದ್ದೇ ಆಗೋಯ್ತು ನನಗೆ. ಇನ್ನೊಂದು ಹುಡುಗಿ ಬೇಕಾಗಿತ್ತು ಕಾಮಿಡಿಗೆ. ಆ ಹುಡುಗಿನ ಹುಡ್ಕೊಂಬನ್ನಿ ಹುಡ್ಕೊಂಬನ್ನಿ ಅಂದರೆ ಇವರು ಯಾವುದೋ ಮನೆಗೆ ಯಾರನ್ನ ಆರ್ಟಿಸ್ಟ್ ನೋಡೋಕೆ ಹೋದಾರೆ ರಾಜಾಜಿನಗರ್ಗೆ. ಬರ್ಬೇಕಾದ್ರೆ ಒಂದು ಸರ್ ಒಂದು ಹುಡುಗಿನ ನೋಡಿದ್ದೀವಿ, ಆ ಹುಡುಗಿ ಸೂಟ್ ಆಗುತ್ತೆ ಆ ಪಾತ್ರಕ್ಕೆ, ಬಟ್ ನೀವು ಹೆಂಗೆ ಹೇಳ್ತೀರೋ ಗೊತ್ತಿಲ್ಲ, ನೀವು ಇದು ಮಾಡಿ ಸರ್ ಅಂತ. ಏ ಏನ್ರಿ ಅಂತಂದೆ. ಇಲ್ಲ ಸರ್, ಆ ಹುಡುಗಿ ಎಲ್ಲ ಇ ಎಸ್ ಐ ಹಾಸ್ಪಿಟ್ಲ್ ಮುಂದೆ ಎಳ್ನೀರು ಕೊಚ್ತಾ ಇತ್ತು, ಬಟ್ ನೋಡಿದ್ರೆ ನೀವೇನು ಹೇಳ್ತೀರಲ್ಲ ಅದೇ ಥರ ಇತ್ತು ಆ ಹುಡುಗಿ, ಇದು ಮಾಡ್ಬೋದಾ ನೋಡಿ ಸರ್ ಅಂತ. ಸರಿ ನೋಡೋಣ ಕರೆಸ್ರಿ ಅಂತಂದ್ರೆ. ಲಿಟ್ರಲಿ ಎಳ್ನೀರು ಮಾರೋ ಹುಡುಗಿ. ಅವರಪ್ಪ ಇಲ್ಲದೆ ಇದ್ದಾಗ ಎಳ್ನೀರು ಕೊಚ್ಚೋಳು, ಕೊಚ್ಚು ಕೊಚ್ಚು ಇಲ್ಲೆಲ್ಲ ಬೆವರು, ಆ ಬ್ಲೌಸಲ್ಲಿ ಬೆವರೆಲ್ಲ ಬಂದಿರೋದು. ಆ ಹುಡುಗಿನ ಕರ್ಕೊಂಬಂದಲ್ಲಿ ಎ ಸಿ ರೂಮಲ್ಲಿ ಕೂರ್ಸಿದ್ರೆ ಆ ಬೆವರು ವಾಸನೆ ಬರೋದು. ಆ ಹುಡುಗಿನೇ ಓಕೆ ಪರವಾಗಿಲ್ಲ ಅಂತ ಆ ಹುಡುಗಿ ಚೆನ್ನಾಗಿ, ಅದು ಏನೂ ಗೊತ್ತಿಲ್ಲ ಅಂದ್ರೆ ಏನೂ ಗೊತ್ತಿಲ್ಲ, ಸಿನಿಮಾ ಅಂದ್ರೆ ಗೊತ್ತಿಲ್ಲ, ಆ್ಯಕ್ಟಿಂಗ್ ಗೊತ್ತಿಲ್ಲ, ಎಜುಕೇಷನ್ ಇಲ್ಲ ಅಂತ ಹುಡುಗಿ ಫಸ್ಟ್ ಕ್ಲಾಸಾಗಿ ಆ್ಯಕ್ಟ್ ಮಾಡಿದ್ಲು, ಸಾಂಗಲ್ಲಿ ಆ್ಯಕ್ಟ್ ಮಾಡಿದ್ಲು, ಸೀನ್. ಆಮೇಲೆ ಅವಳು ಇದ್ರಲ್ಲಿ ಪಾರ್ಟ್ ಮಾಡಿದ್ಲು, ಅವಳ ಹೆಸರು ನೆನಪು ಬರ್ತಿಲ್ಲ ನನಗೆ, ಇದ್ರಲ್ಲಿ ಮಾಡಿದ್ಲು, ಫಣಿ ರಾಮಚಂದ್ರನ್ ಪಿಕ್ಚರಲ್ಲಿ ಮಾಡಿದ್ಲಲ್ಲ, ಸರೋಗೇಟ್ ಮದರ್ ಪಿಕ್ಚರ್ ಒಂದು ಮಾಡಿದ್ರಲ್ಲ ಅವರು, ಅದ್ರಲ್ಲಿ ಮಾಡಿದ್ಲ ಹುಡುಗಿ. ಆ ಹುಡುಗಿ ಚೆನ್ನಾಗಿ ಮಾಡಿದ್ಲು ಅದು. ಸಿನಿಮಾ ಹೆಂಗೆ ಮಾಡಿದ್ವಿ ಅಲ್ಲೇ ಕುಂದಾಪುರದಲ್ಲೇ ಸೇಮ್ ಅದೇ ಸ್ಪಾಟಲ್ಲಿ ಅದೇ ಇದರಲ್ಲಿ ಅದೇ ಜಾಗದಲ್ಲಿ ಎಲ್ಲನೂ ಅಲ್ಲಲ್ಲೇ ಮಾಡಿದ್ವಿ. ಮಾಡಿ ಇದು ರೀ ರೆಕಾರ್ಡಿಂಗು ಮಾಡಿದ್ವಿ. ಅದು ಆಮೇಲೆ ಅದೇ ಫೈನಾನ್ಷಿಯರ್ಗೂ ಅದೇನಾಗೋಯ್ತು, ಆ ಫೈನಾನ್ಸರ್ ಏನಿದ್ರು ನಮಗೇನು ಫೈನಾನ್ಸ್ ಮಾಡ್ತಿದ್ರು ಅವರು ಇಂಡಸ್ಟ್ರಿಲಿಸ್ಟು, ಅವ್ರು ಬೇಸಿಕಲಿ ಮದ್ರಾಸ್ ಅವರು, ಇಲ್ಲಿ ಇಂಡಸ್ಟ್ರಿ ಇತ್ತು ಅವ್ರದ್ದು ಬೆಂಗಳೂರಲ್ಲಿ, ಅಲ್ಲೂ ಇಂಡಸ್ಟ್ರಿ ಇತ್ತು ಚೆನ್ನೈಲೂ. ದೊಡ್ಡ ಸಾಹುಕಾರರು, ತುಂಬ ದೊಡ್ಡ ಸಾಹುಕಾರರು ಅವರು. ಅವರು ತಮಿಳು ಇನ್ನೊಬ್ಬ ಡೈರೆಕ್ಟರ್ ಮಗ ಬಂದು ನಮ್ಮ ಶೂಟಿಂಗ್ ನೋಡಕ್ ಬಂದ ಅಲ್ಲಿ ಕುಂದಾಪುರದಲ್ಲಿ. ಅವ್ರ ಪ್ರೊಡ್ಯೂಸರ್ ಜೊತೆಗೆ ಬಂದ್ಬಿಟ್ಟು ನೋಡಿ ಎಲ್ಲ ನೋಡಿ ಅವನ್ ತಲೆ ಕೆಡಿಸ್ಬಿಟ್ಟು ಇಡೀ ಫೈನಾನ್ಸ್ ನಮಗೆ ಕೊಡ್ಬೇಕಾಗಿದ್ದ ದುಡ್ಡನ್ನೆಲ್ಲ ತಗೊಂಡ್ಬಿಟ್ಟು ಅವನು ಇನ್ನೊಂದು ಸಿನಿಮಾ ಮಾಡ್ದ.
ಅವ್ನು ಸಿನಿಮಾ ಮಾಡ್ದೆ, ಆ ಸಿನಿಮಾ ಇದು ಆಗಲಿಲ್ಲ, ಅದು ಏನೋ ಫುಲ್ ಫ್ಲಾಪೂ ಆಗೋಯ್ತು ಆ ಸಿನಿಮಾ. ಸೊ ನಮಗೆ ಬರಬೇಕಾಗಿದ್ದ ಎಲ್ಲ ದುಡ್ಡನ್ನು ಆ ಕಡೆ ಟರ್ನ್ ಮಾಡಿದ್ರು. ಹಂಗಾಗಿ ನಾವು ಸಿನಿಮಾ ಲಾಸ್ಟ್ ಲಾಸ್ಟ್ಗೆ ತುಂಬ ಕಷ್ಟಪಟ್ಟೆ ಮಾಡಿದ್ವಿ. ಒಂದು ಶೆಡ್ಯೂಲಲ್ಲಿ ನಿಲ್ಲಿಸ್ಕೊಂಬಂದು ಉಳ್ದಿದ್ದ ಸಾಂಗೆಲ್ಲ ಇಲ್ಲಿ ಶಿವಗಂಗೆ ಮತ್ತು ಮೈಸೂರು ಸುತ್ತಮುತ್ತ ಮಾಡಿ, ಮೇಲ್ಕೋಟೆಯಲ್ಲಿ ಮಾಡಿ, ಆ ಥರದ್ದೆಲ್ಲ ಮಾಡಿದ್ವಿ. ಎಮ್ ಜಿ ರೋಡು ಅಲ್ಲೆಲ್ಲ ಮಾಡಿ ಮಾಡಿದ್ವಿ ಅದನ್ನು. ಬಟ್ ಫೈನಾನ್ಸ್ ಹೋಗ್ತಾ ಹೋಗ್ತಾ ಕಷ್ಟನೇ ಆಗೋಯ್ತು ಆ ಸಿನಿಮಾ ಮುಗಿಯೋಷ್ಟೊತ್ತಿಗೆ, ತುಂಬಾ ಪ್ರಾಬ್ಲಮ್ ಆಯ್ತು ನನಗೆ ಅದು. ಬಟ್ ಏನು ಮಾಡೋದು, ನನಗೆ ರೆಮ್ಯುನರೇಷನ್ ಕೊಟ್ಟರು, ಬಟ್ ಸಿನಿಮಾ ಅನ್ಕೊಂಡಂಗೆ ತ ತಮಿಳ್ ಲೆವೆಲ್ಗೂ ಆಗಬೇಕಲ್ಲ ಅದು. ಹಾಗೆ ರೆಡಿ ಆಯಿತು. ಬಟ್ ಆಮೇಲೆ ಅವ್ರ ಮಧ್ಯೆ ಅವ್ರ ಮಧ್ಯೆ ಏನೋ ಡಿಸ್ಟ್ರಿಬ್ಯೂಟ್ರು ಮತ್ತು ಫೈನಾನ್ಸರು ಇದು ಮಾಡ್ಕೊಂಡು ಮಾಡಿದ್ರು ಅದು. ಅದು ಅಷ್ಟು ವರ್ಕ್ ಆಗಲೇ ಇಲ್ಲ ಅದು. ಬಟ್ ಅದನ್ನು ನಂಬ್ಕೊಂಡು ನಾನು ಇಲ್ಲಿ ಒಂದು ಐದಾರು ಸಿನಿಮಾ ಬಿಟ್ಟೆ ನಾನು ಕನ್ನಡದಲ್ಲಿ.
ರಿಲೀಸ್ ಆಗಲಿಲ್ಲ.
ಅದು ರಿಲೀಸ್ ಆಗಲಿಲ್ಲ ಆಗಲಿಲ್ಲ ಕ್ಯಾಸೆಟ್ ರಿಲೀಸ್ ಆಯಿತು, ಆಡಿಯೋ ಸಿನಿಮಾ ರಿಲೀಸ್ ಆಗಲಿಲ್ಲ. ಅಲ್ಲ, ನನಗೆ ಆ ಸಿನಿಮಾ ಸ್ಯಾಟಿಸ್ಫೈನೂ ಆಗಲಿಲ್ಲ. ಇಡೀ ಸಿನಿಮಾ ನೋಡಿದಾಗ ಖುಷಿನೂ ಆಗಲಿಲ್ಲ ನನಗೆ. ಅಷ್ಟು ಒಳ್ಳೆ ಕತೆ ಇಟ್ಕೊಂಡು ಸಿನಿಮಾ ಯಾಕೆ ವರ್ಕೌಟ್ ಆಗಿಲ್ಲ ಅಂತಲೂ ಅನ್ನಿಸ್ತು ನಂಗೆ ಅದು. ಸೊ ಆ ಟೈಮಲ್ಲಿ ಎಲ್ಲ ಸುಮಾರು ಕನ್ನಡ ಸಿನಿಮಾಗಳು ಬಿಟ್ಟೆ ನಾನು ಇಲ್ಲಿ, ಅದನ್ನು ನಂಬ್ಕೊಂಡು ಅದನ್ನ ಮಾಡಬೇಕು, ಏನೋ ಚೆನ್ನಾಗಿ ಮಾಡಬೇಕು ಅಂತ. ಸೊ ಕೊನೆಗೆ ತಿರ್ಗಿ ಮಾಡೋಕ್ಕಿಂತ ಇನ್ನೊಬ್ಬರು ಇಲ್ಲಿ ಪ್ರೊಡ್ಯೂಸರ್ ಬಂದಾಗ ಅನ್ನಿಸ್ತು ನನಗೆ, ಅಲ್ಲಿ ಲವ್ ಸ್ಟೋರಿ ಮಾಡಿದ್ದೀನಿ ಪಂಚಮವೇದ, ತಿರ್ಗಿ ಇನ್ನೊಂದು ಲವ್ ಸ್ಟೋರಿ ಇಮಿಡಿಯೇಟಾಗಿ ಮಾಡೋದು ಬೇಡ, ಒಂದು ಕಾಮಿಡಿ ಮಾಡೋಣ ಅಂತ ಅನ್ನಿಸ್ತು. ಕಾಮಿಡಿ ಮಾಡೋಣ ಅಂತ ಅಂದಾಗ ಎಮ್ ಎಸ್ ನರಸಿಂಹಮೂರ್ತಿ ಅವ್ರದ್ದು ಒಂದು ಕಾದಂಬರಿ ಇತ್ತು, ಕಾಮಿಡಿ ಚಿಕ್ಕ ಕಾದಂಬರಿ ಒಂದು ಇತ್ತು, ಮಂದಸ್ಮಿತ ಅಂತ. ಆ ಮಂದಸ್ಮಿತ ಓದ್ತಾ ಇದ್ದೆ, ರೈಟ್ಸ್ ತಗೊಂಡು ಚೆನ್ನಾಗಿತ್ತು ಅಂತ ಅನಿಸ್ತು. ಅದು ಮಾಡೋಣ ಅಂತಾಗ ಆ ಕ್ಯಾರೆಕ್ಟರ್ ಯಾರನ್ನ ಹಾಕೋಣ ಅಂದಾಗ ಅವಾಗ ಕಾಶಿನಾಥ್ ಅವ್ರನ್ನ ಹಾಕೊಂಡು ಅದನ್ನೇ ಆ ಮಂದಸ್ಮಿತ ಟೈಟ್ಲ್ ಚೇಂಜ್ ಮಾಡಿ ಅತಿ ಮಧುರ ಅನುರಾಗ ಅಂತ ಒಂದು ಟೈಟ್ಲ್ ಇಟ್ಟು ಆ ಸಿನಿಮಾ ಶುರು ಮಾಡಿದ್ವಿ ನಾವು. ಅದು ಅದು ಬೇರೆ ಥರ ಮಾಡಬೇಕು ಅಂತಾನೆ, ಲವ್ ಸ್ಟೋರಿ ಬಿಟ್ಟೆ ಮಾಡಬೇಕು ಅಂತಾನೆ ಕಾಮಿಡಿ ಮಾಡೋಣ, ಒಂದು ಒಂದೇ ಥರ ಬ್ರ್ಯಾಂಡ್ ಆಗೋದು ಬೇಡ ಅಂದ್ಕೊಂಡು ಆ ಥರದ್ದು ಕತೆ ತೊಗೊಂಡು ನಾನು ಮಾಡಿದೆ. ಅದು ಅದು ಓಕೆ. ಅದಕ್ಕೆ ಒಂದು ಹೀರೋಯಿನ್ ಇವರು ಇವರು ಪಂಚಮಿ ಅಂತ ಇಂಟ್ರೊಡ್ಯೂಸ್ ಮಾಡಿಸ್ದೆ ಅವಾಗ ನಾನು.
ಯಾವ ಪಂಚ
ಪಂಚಮಿ ಅಂತ ಒಬ್ಬ ಆರ್ಟಿಸ್ಟ್ ಇದಾರಲ್ಲ, ಹಾಂ ಹಾಂ ಆ ಪಂಚಮಿ ಅದೇ ಫಸ್ಟು ಹೀರೋಯಿನ್ ಮಾಡಿದ್ದು ಅತಿ ಮಧುರ ಅನುರಾಗ ಆ ಹುಡುಗಿ ಮಾಡಿದ್ಲು.
ಗುಬ್ಬಿವೀರ ಯಾವ ಪಿಕ್ಚರ್ಗೆ?
Chitraloka ಚಿತ್ರಲೋಕ.